ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ, ಇದು ನಾನು ನೆಟ್ಟು ಬೆಳೆಸಿರುವಂತಹ ಟೊಮೆಟೊ ಗಿಡ. ಇದಕ್ಕೆ ಎರಡು ಕಾಯಿ ಬಿಟ್ಟಿದೆ. ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ನಿಮಗೆ? ಮತ್ತು ಇದಕ್ಕೂ ಕೂಡ ಎರಡು ಕಾಯಿ ಬಿಟ್ಟಿದೆ. ಹಾಗೆ ಎಷ್ಟು ರೆಡಿಯಾಗಿದೆ. ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಅಂದರೆ ಹೊರಗಡೆ ಗೊಬ್ಬರನ ಬಳಸಿಲ್ಲ, ಜಾಸ್ತಿ ಸ್ವಲ್ಪ ಸಗಣಿ ಗೊಬ್ಬರ ಹಾಗೆ ತರಕಾರಿ ಸಿಪ್ಪೆ ಈ ಥರನೇ ಹಾಕಿ ಬುಡಕ್ಕೆ ಬೆಳೆಸಿರುವಂಥದ್ದು. ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಬೆಳೆಸ್ಬೋದು. ಎರಡೂ ಇದೆ, ಮತ್ತೊಂದು ಮೂರನೇದು ಕಾಯಿ ಬಿಡೋಕ್ಕೆ ಶುರುವಾಗಿದೆ. ಜಾಸ್ತಿ ಬರದೇ ಇದ್ರೂ ಇದರ ರುಚಿನೇ ಬೇರೆ. ಮತ್ತು ಇದರ ಸೈಜ್ ಕೂಡ ನೋಡಿ, ತುಂಬ ದೊಡ್ಡದೇನಲ್ಲ, ಮೀಡಿಯಮ್ ಸೈಜ್ ಇದೆ. ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ತರಕಾರಿನ ಬೆಳ್ಕೊಳ್ಬೋದು ಖಂಡಿತ.